ಮುಖ್ಯಮಂತ್ರಿ ಸಿದ್ದರಾಮಯ್ಯ ರಾಜೀನಾಮೆಯನ್ನ ಕೊಡ್ತಾರ ಹೌದು ಕೊಡ್ಲೇಬೇಕಾಗತ್ತೆ ಅನ್ನೋ ಸನ್ನಿವೇಶ ನಿರ್ಮಾಣವಾದಂತೆ ಕಾಣ್ತಾ ಇದೆ ಕಾರಣ ಇಷ್ಟೇ ರಾಜ್ಯಪಾಲರು ತಾವರ್ ಚಂದ್ ಗೌಟ್ ಏನಾದ್ರು ಗೆ ಅನುಮತಿಯನ್ನ ಕೊಟ್ರೆ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವರು ತಮ್ಮ ಸ್ಥಾನಕ್ಕೆ ರಾಜೀನಾಮೆ ಕೊಡುವಂತ ಸನ್ನಿವೇಶ ಎದುರಾಗುವಂತ ಸಾಧ್ಯತೆ ದಟ್ಟವಾಗಿದೆ ಸೇಮ್ ಇವತ್ತು ರಾಜಭವನ ರಾಜಕೀಯ ಮಾಡ್ತಿದ್ದಾರೆ ಬಿಜೆಪಿಯವರು ರಾಜ್ಯಪಾಲರನ್ನ ಇಟ್ಕೊಂಡು ಅನ್ನೋದು ಕಾಂಗ್ರೆಸ್ಸಿಗೆ ಆರೋಪ ಸರ್ಕಾರವನ್ನ ಬಿಡಿಸೋ ಕೊಟ್ಟಿದ್ದಾರೆ ಅನ್ನೋದು ಕೃಷ್ಣ ಬರೇಗೌಡರು ಆರೋಪ ಕಾಂಗ್ರೆಸ್ಸಿಗರೆಲ್ಲರೂ ಕೂಡ ರಾಜ್ಯಪಾಲರ ವಿರುದ್ಧ ಮುಗಿಬಿದ್ದಿದ್ದಾರೆ ಯಾಕೆಂದ್ರೆ ರಾಜ್ಯಪಾಲರು ಏನಾರು ಸಿದ್ದರಾಮಯ್ಯ ವಿರುದ್ಧ ಪ್ರಾಸಿಕ್ಯೂಷನ್ಗೆ ಅನುಮತಿಯನ್ನು ಕೊಟ್ರೆ ಮುಖ್ಯಮಂತ್ರಿ ಸ್ಥಾನಕ್ಕೆ ಸಿದ್ದರಾಮಯ್ಯ ರಾಜೀನಾಮೆಯನ್ನು ಕೊಡಬೇಕಾಗತ್ತೆ ಹೌದು ಕೊಡುವಂತ ಸನ್ನಿವೇಶ ನಿರ್ಮಾಣವಾಗ್ತಿದೆ ಕಾರಣ ಇಷ್ಟೇ ಮೂಡ ಮೈಸೂರು ಮೂಡಾಗರಣ ಏನಾಗಿದೆ ಇದರಲ್ಲಿ ಸಿದ್ದರಾಮಯ್ಯ ವಿರುದ್ಧ ಈಗಾಗಲೇ ಲೋಕಾಯುಕ್ತಕ್ಕೆ ದೂರು ದಾಖಲಾಗಿದೆ ಅವ್ರ ಮೇಲೆ ತನಿಖೆಗೆ ಅವಕಾಶ ಕೊಡಬೇಕು ಅಂತ ಕೋರಿ ಇದೀಗ ಅಬ್ರಹಾಂ ರಾಜ್ಯಪಾಲ ರಂಗಳಕ್ಕೆ ಹೋಗಿದ್ರು ಈ ಸಂಬಂಧಪಟ್ಟದ್ದು ಈಗಾಗಲೇ ನೋಟಿಸ್ ಕೊಟ್ಟಿದ್ದಾರೆ ವಿವರಣೆ ಕೇಳಿ ಬಹುತೇಕ ಸಿದ್ದರಾಮಯ್ಯ ರಾಜೀನಾಮೆ ಕೊಡುವಂತಹ ಸನ್ನಿವೇಶ ನಿರ್ಮಾಣ ಆಗಬಹುದು ಪ್ರಾಸಿಕ್ಯೂಷನ್ ಅನುಮತಿಯನ್ನು ಕೊಟ್ರೆ ಶೋಭಾ ಕರಂದ್ಲಾಜೆ ಪ್ರಹ್ಲಾದ್ ಜೋಶಿ ಆರ್ ಅಶೋಕ್ ಸೇರಿದಂತೆ ಕೂಡ ಕೂಡ ಗೆ ಅವಕಾಶ ಅನುಮತಿಯನ್ನು ಕೊಟ್ರೆ ರಾಜೀನಾಮೆ ಕೊಡಲೇಬೇಕು ಅಂತ ಹೇಳ್ತಿದ್ರೆ ಅದು ಕೊಡಲೇಬೇಕಾಗುತ್ತೆ ಕಾರಣ ಇಷ್ಟೇ ಈ ಸನ್ನಿವೇಶ ಕಳೆದ ಹತ್ತನ್ನೊಂದು ವರ್ಷದಿಂದ ನಿರ್ಮಾಣ ಆಗಿತ್ತು ಅವರಿಗೆ ಅವತ್ತು ಮುಖ್ಯಮಂತ್ರಿ ಅವರು ವಿರುದ್ಧ ಕಾಂಗ್ರೆಸ್ ನೇಮಕ ಮಾಡಿದಂತ ರಾಜ್ಯಪಾಲರು ಹಂಸರಾಜ್ ಭರದ್ವಾಜ್ ಪ್ರಾಸಿಕ್ಯೂಷನ್ ಅನುಮತಿ ಕೊಟ್ಟಿರ್ತಾರೆ ಆ ಕಾರಣಕ್ಕೆ ಅವ್ರ ಮೇಲೆ ಲೋಕಾಯುಕ್ತ ದೂರ ದಾಖಲಾಗಿರುತ್ತೆ ಸಿ ರಾಜನ್ ಭಾಷಾ ದಾಖಲು ಮಾಡಿರ್ತಾರೆ ಅವತ್ತು ಯಡಿಯೂರಪ್ಪ ರಾಜೀನಾಮೆ ಕೊಡ್ತಾರೆ ಜೈಲಿಗೆ ಹೋಗುವಂತ ಸನ್ನಿವೇಶ ನಿರ್ಮಾಣ ಆಗತ್ತೆ ಸೇಮ್ ಕಂಡೀಷನ್ ಅವತ್ತು ಬಿಜೆಪಿ ಅವರು ಆರೋಪ ಮಾಡಿದ್ರು ಕಾಂಗ್ರೆಸ್ನ ರಾಜ್ಯಪಾಲರು ಬೇಕಂತ ಯಡಿಯೂರಪ್ಪ ಅವ್ರನ್ನ ಜೈಲ್ ಕಳಿಸೋಕೆ ರೀತಿ ಅನುಮತಿ ಕೊಟ್ಟಿದ್ದಾರೆ ಅಂತ ಅವತ್ತು ಲೋಕಾಯುಕ್ತದಲ್ಲಿ ದೂರಿತ್ತು ಇವತ್ತು ಅಷ್ಟೇ ಸಿದ್ದರಾಮಯ್ಯ ವಿರುದ್ಧ ಲೋಕಾಯುಕ್ತದಲ್ಲಿ ದೂರಿದೆ ಈ ದೂರಿನ ಅನ್ವಯ ರಾಜ್ಯಪಾಲರು ಎಲ್ಲಾ ಮಾಹಿತಿಯನ್ನ ತರಿಸ್ಕೊಂಡು ಈಗ ಸಿದ್ದರಾಮಯ್ಯ ನೋಟಿಸ್ ಕೊಟ್ಟಿದ್ದಾರೆ ಭೌತಿಕ ಪ್ರಾಸಿಕ್ಯೂಷನ್ ಅನುಮತಿಯನ್ನು ಕೊಟ್ಟರೆ ಸಿದ್ದರಾಮಯ್ಯ ಅವರ ವಿಚಾರಣೆ ಆಗುತ್ತೆ ಬಂಧನವೂ ಕೂಡ ಆಗುವಂತ ಸಾಧ್ಯತೆ ಇದೆ ಅಂತ ಹೇಳಲಾಗ್ತಿದೆ ಒಟ್ಟಾರೆಯಾಗಿ ರಾಜ್ಯ ಕಾಂಗ್ರೆಸ್ ಸರ್ಕಾರಕ್ಕೆ ಬಹುದೊಡ್ಡ ಕಂಟಕ ಅಂತ ಹೇಳ್ಬಹುದು ಕಾರಣ ಇಷ್ಟೇ ಸಿದ್ದರಾಮಯ್ಯ ಯಾವಾಗ ಜುಲೈ ಇಪ್ಪತ್ತೇಳನೇ ತಾರೀಕು ನೋಟಿಸ್ ಬರುತ್ತೆ ಇಪ್ಪತ್ತೊಂಬತ್ತನೇ ತಾರೀಕು ರಾತ್ರಿ ತಮ್ಮ ಆಪ್ತ ಸಚಿವರನ್ನ ಮನೆ ಕರ್ಸ್ಕೊಂಡು ಚರ್ಚೆ ಮಾಡ್ತಾರೆ ದಿಢೀರ್ ದೆಹಲಿಗೆ ಹೋಗ್ತಾರೆ ದೆಹಲಿಯಲ್ಲಿ ಕೂಡ ಇದ್ರ ಬಗ್ಗೆ ಚರ್ಚೆ ಆಗಿದೆ ಬಿಜೆಪಿಯ ಎಲ್ಲಾ ಹಗರಣವನ್ನ ಆಚೆಗೆ ತರಬಹುದು ಈಗ ಆದರೆ ಅವರ ಹಗರಣವನ್ನು ಆಚೆ ತಂದು ಅವ್ರನ್ನ ಜೈಲುಗಟ್ಟ ಸೆಕೆಂಡ್ರಿ ಬಟ್ ಮೂಢ ಆಗಣದಲ್ಲಿ ಸಿದ್ದರಾಮಯ್ಯನವರು ರಾಜೀನಾಮೆ ಬಹುತೇಕ ಪಕ್ಕಾ ಅಂತ ಹೇಳಲಾಗ್ತದೆ ಬಿಕಾಸ್ ಆಫ್ ರಾಜ್ಯಪಾಲರು ಪ್ರಾಸಿಕ್ಯೂಷನ್ಗೆ ಅನುಮತಿಯನ್ನ ಕೊಡ್ತಾರೆ ಅಂತ ಹೇಳಲಾಗ್ತದೆ ಒಂದು ವಿಷಯ ಅಂತ ಸ್ಪಷ್ಟ ಈಗ ಸಿದ್ದರಾಮಯ್ಯ ರಾಜೀನಾಮೆ ಕೊಡುವಂತ ಸನ್ನಿವೇಶ ನಿರ್ಮಾಣ ಆಗುವುದು ಯಾವಾಗ ರಾಜ್ಯಪಾಲರು ತನಿಖೆಗೆ ಅನುಮತಿಯನ್ನ ಕೊಟ್ಟಾಗ ಅನುಮತಿಯನ್ನು ಕೊಡ್ತಾರ ಕೊಟ್ಟೆ ಕೊಡ್ತಾರೆ ಅಂತ ಹೇಳಲಾಗ್ತದೆ ಅಹ್ ಒಟ್ಟಾರೆಯಾಗಿ ರಾಜ್ಯ ಕಾಂಗ್ರೆಸ್ ಸರ್ಕಾರ ಸರ್ಕಾರ ಬೀಳುತ್ತ ಸರ್ಕಾರ ಬೀಳೋದಿಲ್ಲ ಆದರೆ ಮುಖ್ಯಮಂತ್ರಿ ಸ್ಥಾನಕ್ಕೆ ಸಿದ್ದರಾಮಯ್ಯ ರಾಜೀನಾಮೆ ಕೊಡಬೇಕಾಗತ್ತೆ ಯಾಕೆಂದ್ರೆ ಅದ್ರಲ್ಲಿ ಯಾವುದೇ ರೀತಿಯ ಆಲ್ಟರ್ನೇಟಿವ್ ವೇ ಏನಿದೆ ಅಂತ ಹುಡುಕ್ತಾ ಇದ್ದಾರೆ ಈಗಾಗ್ಲೇ ಈ ಹಂತಕ್ಕೆ ತಂದಿರತಕ್ಕಂಥದ್ದೇ ಕಾನೂನಾತ್ಮಕವಾಗಿ ಸಿದ್ದರಾಮಯ್ಯವ್ರನ್ನ ಎಲ್ಲಿ ಕಟ್ಟಿ ಹಾಕ್ಬಹುದು ಅನ್ನೋ ಲೆಕ್ಕಾಚಾರದಲ್ಲೇ ಮೇಲ್ಮಟ್ಟದಲ್ಲಿ ಇದೆಲ್ಲ ಆಗಿದೆ ಆ ಕಾರಣಕ್ಕೆ ಸಿದ್ದರಾಮಯ್ಯವ್ರ ಬುಡಕ್ ಬಂದಿದೆ ಮೂಡ ಅನ್ನೋದು ಸ್ಪಷ್ಟ ಕರ್ನಾಟಕ ಟಿವಿ ಆಗ್ಲೇ ಒಂದು ಹದಿನೈದು ಇಪ್ಪತ್ತಿಂದ ಕೂಡ ಈ ಬಗ್ಗೆ ಹೇಳ್ತಿತ್ತು ವಾಟ್ ನೆಕ್ಸ್ಟ್ ಏನಾಗ್ಬೋದು ಅಂತ ಬಹುತೇಕ ಆ ದಾಟಿಯ ಸಿದ್ದರಾಮಯ್ಯನವ್ರ ರಾಜೀನಾಮೆ ಸಮಯ ಹತ್ರ ಬರ್ತಿದೆ ಕೆಲವರ ಪ್ರಕಾರ ಬಿಜೆಪಿಯವ್ರು ಗಂಟಾ ಘೋಷವಾಗಿ ಹೇಳ್ತಾರ ಈ ಕಾರಣಕ್ಕೆ ಈ ಕೇಸ್ ತುಂಬಾ ಸ್ಟ್ರಾಂಗ್ ಇದೆ ಅನ್ನೋ ಕಾರಣಕ್ಕೇನೆ ಮೈಸೂರು ಚಲೋ ಪಾದಯಾತ್ರೆಗೆ ವಿಜಯೇಂದ್ರ ಮುಂದಾಗಿದ್ರು ಆದ್ರೆ ಸಿದ್ದರಾಮಯ್ಯ ರಾಜೀನಾಮೆ ಕೊಟ್ರೆ ಡಿ ಕೆ ಶಿವಕುಮಾರ್ ಸಿಎಂ ಆಗ್ಬಿಡ್ತಾರಲ್ಲ ಅನ್ನೋ ಕಾರಣಕ್ಕೆ ಪಾದಯಾತ್ರೆ ಪಾಲಿಟಿಕ್ಸ್ ಇಂದ ಜೆ ಡಿ ಎಸ್ ಹೊರಗುಳಿಯೋ ಕೊಟ್ಟಿತ್ತು ಆದ್ರೆ ಈ ತರ ಹೊರಗಡೆ ಉಳಿದ್ರೆ ಕಷ್ಟ ಆಗತ್ತೆ ಸಿದ್ದರಾಮಯ್ಯ ಈ ಒಂದು ಹಗರಣದಲ್ಲಿ ಭಾಗಿಯಾಗಿದ್ದಾರೆ ಅಂದ್ರೆ ಕಾಂಗ್ರೆಸ್ಗೆ ನೆಗೆಟಿವ್ ಆಗುತ್ತೆ ಈ ಕಾರಣಕ್ಕೆ ಭಾಗಿಯಾಗಿ ಅನ್ನೋ ಸಂದೇಶವನ್ನು ಕೂಡ ಕೇಂದ್ರ ಬಿಜೆಪಿ ನಾಯಕರು ಕುಮಾರಸ್ವಾಮಿ ಅವರು ಕೇಳ್ಕೊಂಡಿದ್ದಾರೆ ಅದಾದ್ಮೇಲೆ ಇನ್ನು ಕೂಡ ಅವರ ರೆಸ್ಪಾನ್ಸ್ ಏನು ಅನ್ನೋದು ಹೇಳಿಲ್ಲ ಒಟ್ಟಾರೆಯಾಗಿ ಈ ಒಂದು ಮೂಢ ಹಗರಣದಲ್ಲಿ ಸಿದ್ದರಾಮಯ್ಯ ವಿರುದ್ಧ ವಿರುದ್ಧ ತನಿಖೆಗೆ ರಾಜ್ಯಪಾಲರು ಅವಕಾಶವನ್ನ ಕೊಟ್ರೆ ಬಹುತೇಕ ಸಿದ್ದರಾಮಯ್ಯ ರಾಜೀನಾಮೆ ಕೊಡಬೇಕಾಗತ್ತೆ ಅದು ಇವತ್ತ ನಾಳೆನಾ ನಾಳಿದ್ದ ಅನ್ನೋದು ಗೊತ್ತಾಗತ್ತೆ ಬಟ್ ಕಾಂಗ್ರೆಸ್ ಸರ್ಕಾರವನ್ನೇ ಮನೆ ನೂರ ಮೂವತ್ತೈದು ಸ್ಥಾನ ಇದೆ ಯಾರೋ ಅಳ್ಳಾಡ್ಸಕ್ಕಾಗಲ್ಲ ಸಿದ್ದರಾಮಯ್ಯನವ್ರು ಯಾರೋ ಆಗಲ್ಲ ಡಿ ಕೆ ಶಿವಕುಮಾರ್ ಸಿಎಂ ಸ್ಥಾನ ಕೊಡಲ್ಲ ಐದು ವರ್ಷ ಸಿದ್ದರಾಮಯ್ಯ ಸಿಎಂ ಅನ್ನೋ ಚರ್ಚೆ ಇತ್ತು ಆದ್ರೆ ರಾಜ್ಯಪಾಲರ ಕೈಲಿ ಅಸ್ತ್ರ ಇದೆ ರಾಜ್ಯಪಾಲರು ತನಿಖೆಗೆ ಅವಕಾಶ ಕೊಟ್ಟರೆ ಸಿದ್ದರಾಮಯ್ಯ ರಾಜೀನಾಮೆ ಕೊಡಬೇಕಾಗತ್ತೆ ಎಸ್ ಶೀಕ್ಷಕ್ರೆ ಈ ನಡೆ ಅವತ್ತು ಯಡಿಯೂರಪ್ಪ ಬಿಜೆಪಿ ಮುಖ್ಯಮಂತ್ರಿ ಯಡಿಯೂರಪ್ಪ ಅವತ್ತಿದ್ದಾಗ ಕಾಂಗ್ರೆಸ್ ಕಾಂಗ್ರೆಸ್ನಿಂದ ನೇಮಕಗೊಂಡಂತ ಹಂಸರಾಜ್ ಭಾರದ್ವಾಜ್ ಆ ತನಿಖೆಗೆ ಅನುಮತಿಯನ್ನು ಕೊಟ್ಟಿದ್ರು ಲೋಕಾಯುಕ್ತ ತನಿಖೆಗೆ ಆಗ ಯಡಿಯೂರಪ್ಪ ರಾಜೀನಾಮೆ ಕೊಟ್ಟಿದ್ರು ಇವತ್ತು ಕಾಂಗ್ರೆಸ್ ನ ಅವರ ಮುಖ್ಯಮಂತ್ರಿ ಬಿಜೆಪಿಯ ತಾವರ್ ಚಂದ್ ಗೆಹ್ಲೋಟ್ ರಾಜ್ಯಪಾಲರು ಇವತ್ತು ಇವ್ರು ಅನುಮತಿಯನ್ನು ಕೊಟ್ರೆ ಲೀಗಲಿ ಕಾನೂನಾತ್ಮಕವಾಗಿ ರಾಜಕೀಯ ಮಾಡ್ ಎಲ್ರೂ ಮಾಡ್ತಿದ್ರೆ ರಾಜಕಾರಣ ರಾಜ್ಯಪಾಲರು ರಾಜಕಾರಣ ಮಾಡ್ತಿದ್ದಾರೆ ರಾಜಭವನಲ್ಲಿ ಕೂತು ಅಂತ ಕಾಂಗ್ರೆಸ್ ನಾಯಕರು ಆರೋಪ ಮಾಡೋದಾದ್ರೆ ಅವತ್ತು ಕೂಡ ಅದನ್ನೇ ಆಗಿತ್ತು ಅನ್ನೋದು ವಾಸ್ತವದ ಸಂಗತಿ ಒಟ್ಟಾರೆ ರಾಜಕಾರಣ ನಡೀತಿದೆ ಈ ರಾಜಕಾರಣದಲ್ಲಿ ಸಿದ್ದರಾಮಯ್ಯ ಮುಖ್ಯಮಂತ್ರಿ ಸ್ಥಾನವನ್ನ ಕಳೆದುಕೊಳ್ತಾರಾ ಅನ್ನೋ ಪ್ರಶ್ನೆ ಎದುರಾಗಿದೆ ತನಿಖೆಗೆ ಅವಕಾಶ ಕೊಟ್ರೆ ಮುಖ್ಯಮಂತ್ರಿ ಸ್ಥಾನವನ್ನ ಕಳೆದುಕೊಳ್ತಾರೆ ತಾವೇನ್ ಹೇಳ್ತೀರಿ ಈ ಬಗ್ಗೆ ಕಾಮೆಂಟ್ ಮಾಡಿ ತಿಳಿಸಿ ಧನ್ಯವಾದ ಇದು ಕರ್ನಾಟಕ ಟಿವಿ ಕನ್ನಡಿಗರ ಧ್ವನಿ